ಟೊಮೊಟೊ ಮಾಡಿದ್ವಿ, ಸಿಕ್ಸ್ಟಿ ಫೈವ್ ಡೇಸ್ ಸೆವೆಂಟಿ ಡೇಸ್ಗೆ ಅರ್ನಿಂಗ್ ಸ್ಟಾರ್ಟ್ ಆಯಿತು. ಟೊಮೊಟೊ ಖಾಲಿಯಾಗಿ ಬೂದುಗುಂಬಳ ಪ್ಲಾಂಟಿಂಗ್ ಮಾಡಿ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ಪಪಾಯ ಸ್ಟಾರ್ಟ್ ಆಯಿತು. ಈಗ ಬೂದುಗುಂಬಳ ಮಾಡಿದ್ದೀವಿ, ಬೂದುಗುಂಬಳ ಬಂದು ಖಾಲಿ ಆಗುತ್ತೆ. ನೆಕ್ಸ್ಟ್ ಕಲ್ಟಿವೇಟ್ ಮಾಡಿ ನಾವು ಮಾಡಿರೋದೇ ದೂರ ಆಗಿರೋದ್ರಿಂದ ಇನ್ನೂ ಒಂದು ಕ್ರಾಪ್ ಇಂಟರ್ ಕ್ರಾಪ್ ಹೋಗ್ಬೋದು ಸಮ್ಮರ್ಗೆ. ಯಾವುದಾದ್ರೂ ಹಂಡ್ರೆಡ್ ಪರ್ಸೆಂಟ್ ದುಡ್ಡಾಗೋಂಥದ್ದು, ಅಗ್ರಿಮೆಂಟ್ ಉಳ್ಳಿ ಬೀಜ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು ಸರ್. ನಾವು ಗಿಡದಿಂದ ಗಿಡಕ್ಕೆ ಪಪ್ಪಾಯಿಗೆ ಎಂಟಡಿ ಕೊಟ್ಟಿದ್ದೀವಿ, ಸೇಮ್ ದಾಳಿಂಬೆಗೂ ಎಂಟಡಿ ಕೊಟ್ಟಿದ್ದೀವಿ, ಸಾಲಿನಿಂದ ಸಾಲಿಗೆ ಹನ್ನೆರಡು ಅಡಿ ಕೊಟ್ಟಿದ್ದೀವಿ. ಪಪ್ಪಾಯನೂ ಚೆನ್ನಾಗಿ ಹೊತ್ಕೊಂತು ಸಮ್ಮರಲ್ಲಾದ್ರೂ, ದಾಳಿಂಬೆನೂ ಸಮ್ಮರಲ್ಲಿ ಚೆನ್ನಾಗಿ ಹೊತ್ಕೊಂತು, ಎರಡೂ ಯಾವುದೇ ತೊಂದರೆ ಇಲ್ಲದ್ರೆ ಬರ್ತಾವೆ.
ಆಗಿರ್ಬೋದು.
ಪಪಾಯ ಸಾವಿರದ ಇನ್ನೂರು ಕೂತೈತೆ, ಎರಡೂವರೆ ಎಕರೆಗೆ ಸ್ವಲ್ಪ ಜಾಸ್ತಿ ಬರುತ್ತೆ. ಪಪಾಯ ಎಷ್ಟು ಕೂತಿದೆಯೋ ದಾಳಿಂಬೆನೂ ಅಷ್ಟೇ ಕೂತೈತೆ, ಸಾವಿರದ ಇನ್ನೂರು. ಇದಕ್ಕಿಂತ ಮುಂಚೆ ಟೊಮೊಟೊ ಮಾಡಿದ್ವಿ, ಟೊಮೊಟೊದಲ್ಲಿ ನಮ್ಗೆ ಒಂದು ನಾಲ್ಕೈದು ಲಕ್ಷ ಅರ್ನಿಂಗ್ ಆಯಿತು. ಏನು ಈ ಕಾಯಿ ರಿಮೂವ್ ಮಾಡೋಕ್ಕೆ ನನಗೀಗ ಒಂದು ಐದಾರು ತಿಂಗಳು ಬೇಕು. ತಿರ್ಗಿ ಆಲ್ರೆಡಿ ಸೆಟ್ಟಿಂಗ್ ಆಗ್ತಾ ಇದೆ. ಬಿಸಿಲು ಕಮ್ಮಿ ಇರೋದ್ರಿಂದ ಅಂಥ ಫ್ರೂಟ್ಸ್ ಏನು ಜಲ್ದಿ ಹಣ್ಣಾಗ್ತಾ ಇಲ್ಲ, ಇರೋದ್ರಲ್ಲಿ ಹಣ್ಣಾಗ್ತದೆ. ಒಂದೊಂದು ಟನ್ ಒಂದು ಕಾಲು ಟನ್ ಕಳಿಸ್ತಾ ಇದೀವಿ ವಾರಕ್ಕೆ ಒಂದ್ಸತಿ, ಐದು ದಿನ ಆರು ದಿನಕ್ಕೆ ಒಂದ್ಸತಿ. ದಾಳಿಂಬೆ ಮೇಲೆ ಡಿಪೆಂಡ್ ಆಗಿಲ್ಲ ಅಂದರೆ ಪಪಾಯಿನ ನನಗಿನ್ನ ಎರಡು ವರ್ಷ ಸಾಕುತ್ತೆ. ಎಲ್ಲ ಟ್ರೆಂಡಿಂಗು ದಾಳಿಂಬೆ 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 ಅಂತವ್ರೆ. ನಾವು ಒಂಚೂರು ದಾಳಿಂಬೆ ಮೇಲೆ ಹೋಗ್ಬಿಡ್ತೀವಿ ಸರ್, ನೋಡೋಣ ಏನೋ ಒಂದು ಅದೃಷ್ಟ ಏನಾದರೂ ಇದ್ದರೆ ಒಂಚೂರು ನೋಡ್ಬಿಡೋಣ ಅಂತ. ಯಾಕಂದರೆ ಎಲ್ಲರ ಹತ್ರನೂ ನಿಕೃಷ್ಟ ಆಗ್ಬಿಟ್ಟಿದ್ದೀವಿ. ವ್ಯವಸಾಯ ಏನು ವ್ಯವಸಾಯ ಮಾಡ್ತಾನೆ ಮಾಡ್ತಾನೆ ಅವನೇ ಮಾಡ್ತಾನೆ ಅವನೇ ಅಂತಾರೆ. ಒಂಚೂರು ನೋಡೋಣ, ನಾವು ದಾಳಿಂಬೆ ಮೇಲೆ ಡಿಪೆಂಡ್ ಆಗಿ ಅದ್ರ ಮೇಲೂ ಡಿಪೆಂಡ್ ಆದ್ರೂ ಪಪಾಯಿ ಇರುತ್ತೆ ರನ್ನಿಂಗಲ್ಲಿ. ಬೂದುಗುಂಬಳ ಮಾಡಿ ನಾಟಿ ಮಾಡಿ ಈಗ ನಲ್ವತ್ತೈದು ದಿನ ಆಗೈತೆ. ಪ್ಲಾಂಟಿಂಗ್ ಮಾಡಿರೋದೇ ಆಯುಧ ಪೂಜೆಗೆ ತ್ರೀ ಮಂತ್ಸ್ಗೆ ಅರೈವ್ ಆಗ್ಬೇಕಿದು. ಎಲ್ಲ ಒಂದು ಎರಡು ಲಕ್ಷ ಖರ್ಚು ಮಾಡಿದೀವಿ ಸರ್ ದಾಳಿಂಬೆ ಪಪಾಯಗೆ. ಆ ದಾಳಿಂಬೆಗಿಂತ ಜಾಸ್ತಿ ಇನ್ಕಮ್ ತಂದು ಕೊಡ್ತದೆ ಈಗ. ಇದು ನೂರು ಕೆ ಜಿ ಬಿಟ್ಟು ಅಂದರೆ ಎರಡು ಸಾವಿರ ಇದೇ ದುಡಿತದೆ ಒಂದು ಪಪಾಯ ಗಿಡ. ನಾವು ಹತ್ತರಿಂದ ಹನ್ನೆರಡು ಕೆ ಜಿ ಮೊದಲನೇ ವರ್ಷ ಕುಂಡಿಸ್ಬಿಟ್ರು ಇನ್ನೂರು ರೂಪಾಯಿ ರೇಟ್ ಹೋಗ್ಬಿಟ್ರು ಇದೇ ಎರಡು ಸಾವಿರ ದುಡಿಯೋದು. ಇದು ನೂರು ಕೆ ಜಿ ಬಿಟ್ಕೊಂಡು ಹೋಗಲಿ, ಇದು ಬರೀ ಐದೇ ಕೆ ಜಿ ಕಟ್ಟಲಿ, ಬಟ್ ಗಿಡ ಅಂತ ಉಳಿಸ್ಕೊತೀನಿ ಫಸ್ಟು ದಾಳಿಂಬೆನ. ಕೆನ್ ಹೆವಿ ಏನು ಸ್ಪ್ರೇ ಏನು ಕೇಳಲ್ಲ, ಜೀರೋ ಇನ್ವೆಸ್ಟ್ಮೆಂಟಲ್ಲಿ ನಮಗೆ ಬೂದುಗುಂಬಳ ಬರುತ್ತೆ. ಡಿಸೆಂಬರ್ ಹದಿನೈದಕ್ಕೆ ಪ್ಲಾಂಟಿಂಗ್ ಮಾಡಿದ್ವಿ ಪಪಾಯನ. ದಾಳಿಂಬೆನ ಜನವರಿ ಎಂಡಿಂಗು ಫೆಬ್ರವರಿಯಲ್ಲಿ ಆಪ್ಷನಲ್ಲಾಗಿ ಪ್ಲಾಂಟಿಂಗ್ ಮಾಡಿದ್ವಿ. ಪಪಾಯಿ ಮಧ್ಯ ಮಾಡಿದ್ದೀವಿ ನಾವು. ನಾವು ಮಧ್ಯೆ ಏನಾದರೂ ಬೆಳ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ದಾಳಿಂಬೆನ ತೊಗೊಂಡೋಗಿ ಪಪಾಯಿ ಲೈನಲ್ಲಿ ಹಾಕಿದ್ದೀವಿ. ಇಲ್ಲಿ ಒಂದು ಕ್ರಾಪ್ ಟೊಮೊಟೊ ತಗೊಂಡಿದ್ದೀವಿ. ಈಗ ಮತ್ತೆ ಬೂದುಗುಂಬಳ ನಾಟಿ ಮಾಡಿದ್ದೀವಿ ಆಯುಧ ಪೂಜೆ. ದಾಳಿಂಬೆಗೆ ನಾವು ನಲ್ವತ್ತ್ಮೂರು ರೂಪಾಯಿ ಹಂಗೆ ಸಸಿ ತರಿಸಿದ್ವಿ. ಸ್ವಲ್ಪ ಗೊಬ್ಬರ ಕುಣಿದ್ದಷ್ಟೇ. ಒಂದು ಸತಿ ಒಂದು ನಾಲ್ಕು ಸಾವಿರ ಕೊಟ್ಟು ಕಟಿಂಗ್ ಕೊಡ್ಸಿದ್ವಿ. ವಾಟರ್ ಸಲಬಲ್ ಇವು ಬಿಟ್ಟಾಗ ಸ್ವಲ್ಪ ಹೋಗಿದ್ದಾವೆ, ಈಗ ಒಂದು ಸ್ವಲ್ಪ ಗಟ್ಟಿಲಾಗಿ ಕೊಟ್ಟಿದ್ದೀವಿ. ಅದು ಬಿಟ್ಟರೆ ಒಂದು ರೂಪಾಯಿ ಖರ್ಚು ಮಾಡಿಲ್ಲ. ಅದಕ್ಕಂತ ಸ್ಪೆಷಲೈಸಾಗಿ ಯಾವುದು ನಾವು ಸ್ಪ್ರೇ ಮಾಡಲೇ ಇಲ್ಲ. ಜಾಗ ಡೆಪ್ತು ಜಾಸ್ತಿ ಕೊಟ್ಟಿದ್ದಾಗ ಏನು ಬೇಕಾದ್ರೂ ಮಾಡ್ಬೋದು. ಅಂತರ ಹತ್ರ ಆದಾಗ ಅಷ್ಟೇ ಏನೂ ಮಾಡೋಕ್ಕಾಗಲ್ಲ. ಪ್ಲಾಂಟಿಂಗ್ ಮಾಡೋ ಟೈಮಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ಕೆ ಜಿ ಕೇಳೋರು ಇರಲಿಲ್ಲ. ಫಸ್ಟಲ್ಲಿ ನಮ್ಗೆ ದುಡ್ಡು ಆಯಿತು ಅಂದರೆ ಆಮೇಲೆ ಹೆಂಗೋ ನಡೀತಾ ಇರ್ತದೆ. ಅವರೇಜ್ ಅಂತ ಸ್ಟಾರ್ಟ್ ಆದಾಗಿಂದ ಇಪ್ಪತ್ತು ರೂಪಾಯಿ ಕಮ್ಮಿ ಕೊಡಿಲ್ಲ. ಒಂದು ಗಿಡಕ್ಕೆ ನಾವು ನೂರು ಕೆ ಜಿ ತಗೊಂಡ್ವಿ ಅಂದರೆ ಸಾವಿರದ ಇನ್ನೂರು ಗಿಡಕ್ಕೆ ನೂರಿಪ್ಪತ್ತು ಟನ್ ಆಯಿತು. ನೂರಿಪ್ಪತ್ತು ಟನ್ನು ಹತ್ತು ರೂಪಾಯಿ ಅವರೇಜ್ ಹಾಕೊಂಡ್ರು ಹನ್ನೆರಡು ಲಕ್ಷ ಆಯಿತು. ಎರಡು ಲಕ್ಷ ಮೂರು ಲಕ್ಷ ಖರ್ಚಾಗಿಬಿಟ್ರು ಹತ್ತು ಲಕ್ಷ ಉಳಿತದೆ. ಇಪ್ಪತ್ತು ರೂಪಾಯಿ ಹಾಕೊಂಡ್ರೆ ಮಲ್ಟಿಪ್ಲೈ ಡಬಲ್ಲು ಇಪ್ಪತ್ನಾಲ್ಕು ಲಕ್ಷ ಆಗುತ್ತೆ. ನಾವು ಅವರೇಜ್ ಹತ್ತು ರೂಪಾಯಿ ಇಟ್ಕೊಂಡ್ರು ಒಂದು ಹತ್ತರಿಂದ ಹನ್ನೆರಡು ಲಕ್ಷಕ್ಕೆ ಏನು ಮೋಸ ಇಲ್ಲ ಕಡೆ ಆಗೋವರೆಗೂ. ಈಗ ಪಪಾಯಿಗೆ ಡಿಮ್ಯಾಂಡ್ ಇರೋದ್ರಿಂದ ಇಲ್ಲೇ ಬರ್ತಾವ್ರೆ, ಇಲ್ಲೇ ತೊಗೊಂಡೋಗ್ತಾವ್ರೆ.
ಸರ್ ನಮಸ್ತೆ ಸರ್, Krushi Geleya ಚಾನಲ್ಗೆ ಸ್ವಾಗತ.
ನಮಸ್ಕಾರ. ಹ್ಞೂ, ಸ್ವಾಗತ ನಿಮಗೂ.
ಒಂದೂವರೆ ವರ್ಷಕ್ಕೆ ಮುಂಚೆ ಒಂದು ವಿಡಿಯೋ ಮಾಡಿದ್ವಿ ಜರ್ಬರ ಬಗ್ಗೆ, ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು ಸರ್.
ಹ್ಞೂ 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 ಹೌದು.
ಈಗ ಫೀಲ್ಡಲ್ಲಿ ಪಪ್ಪಾಯ, ಆಮೇಲೆ ದಾಳಿಂಬೆ ಇದೆಲ್ಲ ಮಾಡಿದ್ದೀರಲ್ಲ, ಯಾವಾಗ ಮಾಡಿದ್ರಿ ಸರ್ ಇದು?
ಇದು ನಾವು ಡಿಸೆಂಬರ್ ಹದಿನೈದಕ್ಕೆ ಪ್ಲ್ಯಾಂಟಿಂಗ್ ಮಾಡಿದ್ವಿ ಪಪಾಯನ.
ಹ್ಞೂ
ದಾಳಿಂಬೆನ ಜನವರಿ ಎಂಡಿಂಗು ಫೆಬ್ರವರಿಯಲ್ಲಿ ಒಂದು ಆಪ್ಷನಲ್ಲಾಗಿ ಪ್ಲ್ಯಾಂಟಿಂಗ್ ಮಾಡಿದ್ದೀವಿ. ಪಪ್ಪಾಯಿ ಮಧ್ಯ ಮಾಡಿದ್ದೀವಿ ನಾವು.
ಓಕೆ.
ಯಾಕಂದರೆ ಸಪ್ರೇಟ್ ಲೈನಲ್ಲಿ ಮಾಡ್ಬೋದಾಯಿತು, ಪಪ್ಪಾಯಿ ಒಂದು ಲೈನ್, ದಾಳಿಂಬೆ ಒಂದು ಲೈನು.
ಹ್ಞೂ
ನಾವು ಮಧ್ಯೆ ಏನಾದರೂ ಬೆಳ್ಕೊಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ದಾಳಿಂಬೆನ ತೊಗೊಂಡೋಗಿ ಪಪ್ಪಾಯಿ ಲೈನಲ್ಲಿ ಹಾಕಿದ್ದೀವಿ. ಇಲ್ಲಿ ಒಂದು ಕ್ರಾಪು ಟೊಮೊಟೊ ತಗೊಂಡಿದ್ದೀವಿ. ಈಗ ಮತ್ತೆ ಬೂದುಗುಂಬಳ ನಾಟಿ ಮಾಡಿದ್ದೀವಿ ಆಯುಧ ಪೂಜೆಗೆ.
ಇದು ಟೊಮೆಟೊ ಯಾವಾಗ ನಾಟಿ ಮಾಡಿದ್ರಿ ಸರ್?
ಟೊಮೊಟೊ ಫೆಬ್ರವರಿಯಲ್ಲಿ ನಾಟಿ ಮಾಡಿದ್ವಿ. ಫೆಬ್ರವರಿಯಲ್ಲಿ ನಾಟಿ ಮಾಡಿ ಏಪ್ರಿಲ್ ಮೇವರೆಗೂ ಇತ್ತು, ಮೇ ಜೂನ್ವರೆಗೂ ಹೋಯಿತು. ನೆಕ್ಸ್ಟ್ ಅದನ್ನು ರೋಟಿವೇಟ್ರ್ ಮಾಡಿ ಬೂದುಗುಂಬಳ ಮಾಡ್ಕೊಂಡಿರೋದು ಮಧ್ಯ. ಬಟ್ ಪಪಾಯ ಡಿಸೆಂಬರ್ ಹದಿನೈದರಿಂದನೂ ಐತೆ. ಡಿಸೆಂಬರ್ ಹದಿನೈದರಲ್ಲಿ ಪಪ್ಪ ಫಸ್ಟು ಪಪಾಯ ಪ್ಲ್ಯಾಂಟಿಂಗು, ಆಮೇಲೆ ಜನವರಿ ಎಂಡಿಂಗಲ್ಲಿ ದಾಳಿಂಬೆ ಪ್ಲ್ಯಾಂಟಿಂಗು, ಆಮೇಲೆ ಫೆಬ್ರವರಿಲಿ ಟೊಮೊಟೊ ಪ್ಲ್ಯಾಂಟಿಂಗು. ಪೂ ಮೂರು ಇಂಟರ್ ಕ್ರಾಪಲ್ಲೇ ಮಾಡಿದ್ದು.
ಎಲ್ಲರೂ ದಾಳಿಂಬೆ ಮಾಡಿದಾಗ ಮೋನೋ ಕ್ರಾಪ್ ಮಾಡ್ತಾರಲ್ಲ ಸರ್, ನೀವು ಇಲ್ಲಿ ಮೂರು ಕ್ರಾಪ್ ಮಾಡಿದ್ದೀರಾ, ಮಲ್ಟಿ ಕ್ರಾಪ್.
ಅಂದರೆ ನಮ್ಮದು ಲೀಸಿಗೆ ತೊಗೊಂಡು ಮಾಡ್ತಾಯಿರೋಂಥ ಜಾಗ, ನಮಗೆ ಒಂದೇ ಕ್ರಾಪ್ ಮೇಲೆ ಡಿಪೆಂಡ್ ಆಗೋಕ್ಕೆ ಅಷ್ಟು ಶಕ್ತಿ ಇಲ್ಲ.
ಹ್ಞೂ ಹ್ಞೂ
ಅಂದರೆ ಡಿಪೆಂಡ್ ಆಗ್ಬೋದು ಧೈರ್ಯ ಇದ್ದರೆ, ಬಟ್ ನಾವು ಯಾಕಂದರೆ ಒಂದ್ರ ಮೇಲೆ ಡಿಪೆಂಡ್ ಆಗಿ ಫೇಲ್ಯೂರ್ ಆದರೆ ಸಫರ್ ಆಗೋಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಅಂತ ಪ್ಲ್ಯಾನ್ ಮಾಡಿ ನಮಗೆ ದಾಳಿಂಬೆಯಲ್ಲಿ ಪ್ರಾಫಿಟ್ ಐತೆ ಅಂತ ಗೊತ್ತಿದ್ರೂ ಆದರೂ ಇಂಟರ್ ಕ್ರಾಪ್ಗೆ ಹೋಗಿದ್ದೀವಿ. ಯಾಕಂದರೆ ಬಡ್ಜೆಕ್ಟು ಯಾವ ಕಡೆಯಿಂದನಾದರೂ ಬರಬೇಕಷ್ಟೇ ಫಸ್ಟು.
ಹ್ಞೂ
ನಾವು ನೆಕ್ಸ್ಟ್ ಕ್ರಾಪ್ಗೆ ನಾವು ಯಾವುದು ಇಟ್ಕೊಳಕ್ಕೆ ಹೋಗಲ್ಲ, ಬರೀ ದಾಳಿಂಬೆ ಮೇಲೆ ಡಿಪೆಂಡ್ ಆಗ್ತೀವಿ. ಈಗ ಸದ್ಯಕ್ಕೆ ಸ್ವಲ್ಪ ಬ್ಯಾಲೆನ್ಸ್ ಮಾಡೋದಕ್ಕೆ ನಮಗೆ ಇಂಟರ್ ಕ್ರಾಪ್ ಬೇಕೇ ಬೇಕು.
ಸರ್, ಇನ್ನು ಡಿಸ್ಟೆನ್ಸಿಂಗ್ ಎಲ್ಲ ಯಾವ ಥರ ಮಾಡ್ಕೊಂಡಿದ್ದೀರಾ?
ನಾವು ಗಿಡದಿಂದ ಗಿಡಕ್ಕೆ ಪಪ್ಪಾಯಿಗೆ ಎಂಟಡಿ ಕೊಟ್ಟಿದ್ದೀವಿ, ಸೇಮ್ ದಾಳಿಂಬೆಗೂ ಎಂಟಡಿ ಕೊಟ್ಟಿದ್ದೀವಿ, ಸಾಲಿನಿಂದ ಸಾಲಿಗೆ ಹನ್ನೆರಡು ಅಡಿ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಬೂಮರಲ್ಲಿ ಸ್ಪ್ರೇ ಮಾಡೋ ಪ್ಲ್ಯಾನ್ ಇದ್ದಿದ್ದು, ಏನು ತೊಂದರೆ ಇಲ್ಲ. ಪಪಾಯನೂ ಚೆನ್ನಾಗಿ ಹೊತ್ಕೊಂತು ಸಮ್ಮರಲ್ಲಾದ್ರೂ, ದಾಳಿಂಬೆನೂ ಸಮ್ಮರಲ್ಲಿ ಚೆನ್ನಾಗಿ ಹೊತ್ಕೊಂತು, ಎರಡೂ ಯಾವುದೇ ತೊಂದರೆ ಇಲ್ಲದ್ರೆ ಬರ್ತಾವೆ, ಏನು ತೊಂದರೆ ಇಲ್ಲ.
ಸರ್, ಇನ್ನು ಪಪ್ಪಾಯ ಯಾವಾಗ ಶುರು ಆಯಿತು ಫಸಲು ಬರೋಕ್ಕೆ?
ಪಪಾಯ ನಮಗೆ ಆಗಲೇ ಒಂದು ತಿಂಗಳು ಮೇಲೆ ಆಯಿತು ಸ್ಟಾರ್ಟಾಗಿ.
ಹ್ಞೂ
ಅಂದರೆ ಫಸ್ಟು ಸಮ್ಮರಲ್ಲಿ ಅಂಥ ಫ್ಲವರ್ ಸೆಟ್ಟಿಂಗ್ ಆಗಿರಲಿಲ್ಲ. ಯಾವ್ದು ಗಿಡದಲ್ಲಿ ಫಸ್ಟು ಸೆಟ್ಟಿಂಗ್ ಆಗಿತ್ತು ಅಲ್ಲೊಂದು ಅಲ್ಲೊಂದು ಕಾಯಿ ಫಸ್ಟು ಐನೂರು ಕೆ ಜಿ ಆರುನೂರು ಕೆ ಜಿ ಸಿಗೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ
ಒಂದೊಂದು ಟನ್ನು ಒಂದೂವರೆ ಟನ್ನು ಹೋಗ್ತಾ ಇದೆ ಈಗ. ವೀಕ್ಲಿ ಒನ್ ಟೈಮ್ ಕಟ್ ಮಾಡ್ತೀವಿ. ಸ್ವಲ್ಪ ಬಿಸಿಲು ಕಮ್ಮಿ ಇರೋದ್ರಿಂದ ಅಂಥ ಫ್ರೂಟ್ಸ್ ಏನು ಬೇಗ ಬ ಜಲ್ದಿ ಹಣ್ಣಾಗ್ತಾ ಇಲ್ಲ. ಇರೋದ್ರಲ್ಲಿ ಹಣ್ಣಾಗ್ತದೆ. ಒಂದೊಂದು ಟನ್ ಒಂದು ಕಾಲು ಟನ್ ಕಳಿಸ್ತಾ ಇದೀವಿ ವಾರಕ್ಕೊಂದ್ಸತಿ, ಐದು ದಿನ ಆರು ದಿನಕ್ಕೊಂದ್ಸತಿ ನಡೀತಾ ಇದೆ ಪಪಾಯಿ. ಒಂದು ತಿಂಗಳಿಂದನೂ ನಮಗೆ ಪಪಾಯಿಂದನೇ ಸ್ವಲ್ಪ ಜೀವನ. ಟೋಟಲ್ ನಾವು ಪಪಾಯ ಮಾಡಿರೋದು ಇದನ್ನು ಮೂರು ಎಕರೆಲಿ ಫಸ್ಟ್ ಮಾಡಿದ್ವಿ, ಫಸ್ಟ್ ಪ್ಲ್ಯಾಂಟಿಂಗು ಡಿಸೆಂಬರ್ ಎಂಡಿಂಗಲ್ಲಿ.
ಹ್ಞೂ
ಬಟ್ ಅದಾದಕ್ಕಿಂತ ಅದಾದಮೇಲೆ ಒಂದು ಮೂರು ಎಕರೆ ನಮ್ಮದು ದೊಡ್ಡ ದಾಳಿಂಬೆ ಗಿಡನಿದೆ. ಆ ದೊಡ್ಡ ದಾಳಿಂಬೆ ಗಿಡದಲ್ಲೂ ನಾನು ಮಧ್ಯ ಈಗ ಪಪಾಯ ಮಾಡಿದ್ದೀನಿ.
ಹ್ಞೂ
ಯಾಕಂದರೆ ನಂದು ದಾಳಿಂಬೆನ ಜನ ಸ್ವಲ್ಪ ತಾತ್ಸಾರವಾಗಿ ನೋಡಿದ್ರು, ಇದಾಗಲ್ಲ, ಸ್ವಲ್ಪ ಬ್ಲೈಟ್ ಐತೆ, ಆಂಥ್ರಾಕ್ನೋಸ್ ಐತೆ, ವಿಲ್ಟ್ ಬಂದ್ಬಿಡ್ತದೆ ಅಂತ. ನಾನು ತಿರ್ಗಾ ಮತ್ತೆ ಭಯ ಬಿದ್ದು ಮತ್ತೆ ತಿರ್ಗಾ ಮಧ್ಯೆ ಪಪಾಯ ಮಾಡಿದೆ. ದಾಳಿಂಬೆ ಕೈ ಕೊಟ್ಬಿಟ್ರೆ ನಾನು ಏನು ಮಾಡಲಿ ಅಂದ್ಬಿಟ್ಟು. ಬಟ್ ಪಪಾಯ ಚೆನ್ನಾಗಿ ಬಂದೈತೆ. ಬಟ್ ದಾಳಿಂಬೆನೂ ಇದ್ರಲ್ಲಿ ಮಾಡೋದ್ರಲ್ಲಿ ಸ್ವಲ್ಪ ವೇರಿಯೇಷನ್ ಆಯಿತು, ಐಡಿಯಾ ಇರಲಿಲ್ಲ, ಡ್ರೈ ಜಾಸ್ತಿ ಆಗಿರಲಿಲ್ಲ, ಸೆಟ್ಟಿಂಗ್ಸ್ ಜಾಸ್ತಿ ಆಗಲಿಲ್ಲ. ಏನೋ ಸ್ವಲ್ಪ ಸುಮಾರಾಗಿ ಸೆಟ್ಟಿಂಗ್ಸ್ ಆಗೈತೆ. ಸೆಟ್ಟಿಂಗ್ಸ್ ಆಗಿರೋ ಕಾಯಿ ಸ್ವಲ್ಪ ಫಿನಿಶಿಂಗಲ್ಲಿ ಬರ್ತಾ ಇದೆ. ನೆಕ್ಸ್ಟು ಕ್ರಾಪು ಈ ಥರ ಮಾಡ್ಕೊಂಡು ಅದೊಂದ್ರ ಮೇಲೆ ಡಿಪೆಂಡ್ ಆಗ್ತೀವಿ.
ಇಲ್ಲಿ ಒಟ್ಟು ಎಷ್ಟು ಸಸಿ ಕೂತಿದೆ ಸರ್ ಈ ಈ ನೀವು ಮಾಡಿರೋ ಇದು ಥರ ದಾಳಿಂಬೆ ಆಗಿರ್ಬೋದು?
ದಾಳಿಂಬೆನಾ? ಪಪಾಯ ಸಾವಿರದ ಇನ್ನೂರು ಕೂತೈತೆ, ಎರಡೂವರೆ ಎಕರೆಗೆ ಸ್ವಲ್ಪ ಜಾಸ್ತಿ ಬರುತ್ತೆ.
ಹ್ಞೂ
ಸೇಮ್ ಪಪಾಯ ಎಷ್ಟು ಕೂತಿದೆಯೋ ದಾಳಿಂಬೆನೂ ಅಷ್ಟೇ ಕೂತೈತೆ, ಸಾವಿರದ ಇನ್ನೂರು.
ಸಾವಿರದ ಇನ್ನೂರು ಗಿಡ ಸರ್. ಈಗ ನಿಮಗೆ ಒಂದು ತಿಂಗಳಿಂದ ಇಳುವರಿ ಸ್ಟಾರ್ಟ್ ಆಗಿದೆ.
ಹೌದು
ಇದಕ್ಕೆಲ್ಲ ಏನೇನೆಲ್ಲ ಗೊಬ್ಬರಗಳು ಕೊಟ್ಟಿದ್ದೀರಾ ಸರ್?
ಸರ್, ನಾವು ಇದಕ್ಕೆ ಟೊಮೊಟೊ ಮಾಡಿದ್ವಲ್ಲ, ಆ ಟೊಮೊಟೊ ಜೊತೆಯಲ್ಲೇ ಸ್ವಲ್ಪ ವಾಟರ್ ಸಾಲಬಲ್ ಹೋಗಿತ್ತು.
ಹ್ಞೂ
ಅದು ಬಿಟ್ಟರೆ ಉಣ್ಬೇಕಾದ್ರೆ ಸ್ವಲ್ಪ ಗೊಬ್ಬರ ಕೊಟ್ಟಿದ್ವಿ. ಒಂದು ಒಂದೊಂದು ನಮ್ಮ ಕೈ ಬೊಕ್ಸೆಯಲ್ಲಿ ಗೊಬ್ಬರ ಹಾಕ್ಬಿಟ್ಟು ಬಿಡೋಕ್ಕೆ ಪ್ಲಾಂಟಿಂಗ್ ಮಾಡಿದ್ದಷ್ಟೇ. ಅದು ಬಿಟ್ಟು ಮೇಲು ಗೊಬ್ಬರವಾಗಿ ಏನು ಕೊಡಲಿಲ್ಲ, ವಾಟರ್ ಸಾಲಬಲ್ ಕೊಟ್ಟಿದ್ದೀವಿ. ಮೊನ್ನೆ ಸ್ವಲ್ಪ ಮಳೆ ಸ್ಟಾರ್ಟ್ ಆದಮೇಲೆ ಸ್ವಲ್ಪ ಗಟ್ಟಿದು ಹಾಕೊಡು ಆ ಕಡೆ ಈ ಕಡೆ ಸ್ವಲ್ಪ ಬುಡದಲ್ಲಿ ಹಾಕ್ಕೊಟ್ಟಿದ್ದೀವಿ. ಅದು ಬಿಟ್ಟರೆ ಇನ್ನೇನು ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ ಇದಕ್ಕೆ. ಪಪಾಯಿಗೇನು ಅಷ್ಟೊಂದು ಓವರಾಗೇನು ಮೇಂಟೆನೆನ್ಸ್ ಕೇಳಲ್ಲ ಪಪಾಯಿ. ನಾವು ಲಾಸ್ಟ್ ಟೈಮ್ ಒಂದು ಸತಿ ಮಾಡಿದ್ವಿ, ಆ ಗ್ರಿಪ್ ಮೇಲೆ ಇಲ್ಲಿ ಪಪಾಯಿ ಮಾಡಿದ್ದು.
ಯಾವ ವೆರೈಟಿ ಸರ್ ಇದು?
ಇದು variety red lady, red lady variety
Red lady. ಅಂದರೆ ಇದು ಎಲ್ಲ ಭೂಮಿಗೂ ಸೂಟ್ ಆಗುತ್ತೆ ಸರ್?
ಆಗುತ್ತೆ ಆಗುತ್ತೆ. ಯಾಕಂದರೆ ಇದು ಕಾನೆ ಅಂದರೆ ಎರೆಭೂಮಿ, ಮುಂದಕ್ಕೆ ಹೋಗ್ತಾ ಹೋಗ್ತಾ ಎರೆಭೂಮಿಯಲ್ಲೇ ಬೆಳೆದಿದ್ದೀವಿ ನಾವು.
ಹ್ಞೂ
ಅಲ್ಲಿ ನಮ್ಮ ತೋಟದ ಹತ್ರ ಮಾಡಿದ್ದು ಎರೆಭೂಮಿಯಲ್ಲೇ ಬೆಳೆದಿದ್ವಿ, ಅತಿ ಹೆಚ್ಚು ಮಳೆ ಆಗೋ ಟೈಮಲ್ಲೇ ಬೆಳೆದಿದ್ವಿ. ಇಲ್ಲೂ ಅಷ್ಟೇ, ನಾವು ಇದಕ್ಕೇನು ಜಾಸ್ತಿ ಓವರ್ ಸ್ಪ್ರೇ ಏನು ಕೊಡಲಿಲ್ಲ. ಉಣ್ದಾಗಿಂದ ಟೊಮೊಟೊಗೆ ಸ್ಪ್ರೇ ಮಾಡಬೇಕಾದ್ರೆ ಅದೇ ಸ್ವಲ್ಪ ತಗ್ಲುತ್ತಾ ಇತ್ತು, ಅದರಲ್ಲೇ ಬ್ಯಾಲೆನ್ಸ್ ಆಗಿತ್ತು. ಈಗ ನಾವು ಪಪ್ಪಾಯಿಗಂತ ಸ್ಪೆಷಲೈಸಾಗಿ ಹೊಡೆದಿರೋದು ಎರಡೇ ಸತಿ ಔಷಧಿ ಹೊಡೆದಿರೋದು ನಾವು. ನಾವು ಪಪ್ಪಾಯಿ ಸಸಿ ನಾಟಿ ಮಾಡಿದಾಗಿಂದ ಪಪ್ಪಾಯಿಗಂತ ಎರಡೇ ಸ್ಪ್ರೇ ಮಾಡಿರೋದು ನಾವು. ಅದು ಬಿಟ್ಟರೆ ಜಾಸ್ತಿ ಯಾವುದು ಸ್ಪ್ರೇ ಮಾಡಲಿಲ್ಲ ನಾವು.
ಇನ್ನು ದಾಳಿಂಬೆ ಯಾವ ವೆರೈಟಿ ಸರ್?
ದಾಳಿಂಬೆ ನಾವು ಜೈಂದನೇ ಭಗವಾನೇ ತಂದಿದ್ದೀವಿ. ಗಿಡ ತರೋದ್ರಲ್ಲಿ ಹಾಕೋದ್ರಲ್ಲಿ ಕಾಂಪ್ರಮೈಸ್ ಆಗಲಿಲ್ಲ, ಬಟ್ ಮೇಂಟೆನೆನ್ಸಲ್ಲಿ ಅದೊಂದ್ರ ಮೇಲೆ ಡಿಪೆಂಡ್ ಆಗದಿರ ಬೇರೆವೆಲ್ಲ ಮಾಡ್ಕೊಂಬಂದಿದ್ದೀವಿ. ಈಗ ಗಿಡ ಒಳ್ಳೆ ಕಂಪ್ನಿಯಿಂದ ತಂದಿರೋದ್ರಿಂದ ಗಿಡನೂ ಚೆನ್ನಾಗೈತೆ, ಗ್ರೋತಿಂಗು ಅದೇ ಮಾಡಿರ್ತಾರೆ. ಅದಕ್ಕಿಂತ ಸ್ವಲ್ಪ ನಮ್ಮವು ಆಲ್ಮೋಸ್ಟ್ ಅಲ್ಲಿ ಬಂದಿದ್ದಾವೆ ಗ್ರೋತಿಂಗ್, ಏನು ತೊಂದರೆ ಇಲ್ಲ. ಸಿಕ್ಸ್ ಮಂತ್ ಕ್ರಾಪು ಆರು ತಿಂಗಳಿಂದ ಏನಾಗ ಆರು ತಿಂಗಳು ಗಿಡನೇ ಇದೆ. ಈಗ ಒಂದು ಕಟಿಂಗ್ ಕೊಟ್ಟಿದ್ದೀವಿ, ಈಗ ಇನ್ನೊಂದು ಕಟಿಂಗ್ ಕೊಟ್ಕೊಂಡು ಸ್ವಲ್ಪ ಗೊಬ್ಬರ ಎಲ್ಲ ಮಾಡಿಸ್ತೀವಿ. ಮಳೆ ಕಮ್ಮಿ ಆಗೋಯ್ತು, ಎಲ್ಲ ಕ್ಲೀನ್ ಮಾಡ್ಸೋಕ್ಕಾಗಲಿಲ್ಲ. ಎಲ್ಲ ಕ್ಲೀನ್ ಮಾಡಿಸಿ ರೆಡಿ ಮಾಡಿ ಬ್ಯಾಲೆನ್ಸ್ ಮಾಡ್ತೀವಿ. ದಾಳಿಂಬೆ ಯಾವುದೂ ಒಂದು ಸಸಿನೂ ಹೋಗಲಿಲ್ಲ, ಚೆನ್ನಾಗೈತೆ ಭಗವ.
ನಾಲ್ಕು ಅಡಿ ಅಂತರ ಒಂದು ಗಿಡದಿಂದ ಒಂದು ಗಿಡ ನಾರ್ಮಲಾಗಿ ತೊಗೊಂಡಾಗ ಮುಂದೆ ಅದು ಬೆಳವಣಿಗೆ ಕಡಿಮೆ ಆಗ್ಬೋದು ಅನ್ನೋ ಸಾಧ್ಯತೆ ಇಲ್ವಾ?
ಇಲ್ಲ, ದಾಳಿಂಬೆ ನಾವು ಎಂಟಡಿಗೆ ತೊಗೊಂಡಿರೋದು.
ಹ್ಞೂ
ದಾಳಿಂಬೆಯಿಂದ ದಾಳಿಂಬೆಗೆ ಎಂಟಡಿ, ಪಪ್ಪಾಯಿಂದ ಪಪ್ಪಾಯಿಗೆ ಎಂಟಡಿ. ನಾನು ಪಪ್ಪಾಯಿನ ರಿಮೂವ್ ಮಾಡಿದ್ರೆ ದಾಳಿಂಬೆಗೆ ಎಂಟಡಿ ಸಾಕು, ಇಲ್ಲಿ ಹನ್ನೆರಡು ಅಡಿ ಸಾಕು. ನಾವು ಶೇಪು ಹಿಂಗೆ ತಗೊಳಲ್ಲ, ಈ ಥರನೇ ಕಟ್ಟಿಂಗ್ ಕೊಡ್ಸ್ಕೊಂಡ್ಬಿಡ್ತೀವಿ. ದಾಳಿಂಬೆ ಅದೊಂದು ಸ್ಪೆಷಲೈಸು, ನಾವು ಹೆಂಗೆ ಬೇಕಾದ್ರೂ ಕಟ್ಟಿಂಗ್ ಹಾಕೊಬೋದು. ಬ್ಯಾಡದಿರೋ ರೆಂಬೆನ ಕಟ್ ಮಾಡಾಕ್ಬಿಟ್ರೆ ಹಿಂಗೆ ಬರ್ತದೆ. ನಾವು ಯಾವ ಥರ ಬೇಕಾದ್ರೂ ತೊಗೊಬೋದು. ಗಿಡದಿಂದ ಗಿಡಕ್ಕೆ ಎಂಟಡಿ ಇರೋದು, ಬಟ್ ಪಪ್ಪಾಯಿಗೂ ದಾಳಿಂಬೆಗೂ ನಾಲ್ಕೇ ಅಡಿ ಇರೋದು.
ಹ್ಞೂ
ಬಟ್ ಒಂದು ದಾಳಿಂಬೆಯಿಂದ ಒಂದು ದಾಳಿಂಬೆಗೆ ಎಂಟಡಿ ಬರ್ತದೆ, ಒಂದು ಪಪ್ಪಾಯಿಂದ ಒಂದು ಪಪ್ಪಾಯಿಗೆ ಎಂಟಡಿ ಬರ್ತದೆ. ಒಂದು ಪಪ್ಪಾಯಿ ದಾಳಿಂಬೆಗೆ ನಾಲ್ಕು ಅಡಿ ಅಷ್ಟೇ ಬರೋದು. ಇಲ್ಲಿಂದ ಇಲ್ಲಿಗೆ ನಾಲ್ಕು ಅಡಿ, ಈ ಪಪ್ಪಾಯಿಂದ ಆ ಪಪ್ಪಾಯಿಗೆ ಎಂಟಡಿ, ಈ ದಾಳಿಂಬೆಯಿಂದ ಆ ದಾಳಿಂಬೆಗೆ ಎಂಟಡಿ, ಎಂಟರಿಂದ ಒಂಬತ್ತು ಅಡಿ ಬರುತ್ತೆ.
ದಾಳಿಂಬೆಗೆ ಅಂತ ಎಷ್ಟು ಖರ್ಚಾಗಿದೆ ಸರ್ ಇಲ್ಲಿವರೆಗೂ ಮೇಂಟೆನೆನ್ಸು?
ದಾಳಿಂಬೆಗೆ ನಾವು ನಲ್ವತ್ತ್ಮೂರು ರೂಪಾಯಿ ಹಂಗೆ ಸಸಿ ತರಿಸಿದ್ವಿ.
ಹ್ಞೂ
ಅದಕ್ಕೂ ಸ್ವಲ್ಪ ಗೊಬ್ಬರ ಹಾಕಿ ಉಣಿದ್ದಷ್ಟೇ. ಒಂದು ಸತಿ ಒಂದು ನಾಲ್ಕು ಸಾವಿರ ಕೊಟ್ಟು ಕಟಿಂಗ್ ಕೊಡ್ಸಿದ್ವಿ ಲೇಬರ್ ಕೈಗೆ ಸರ್. ಅದು ಬಿಟ್ಟರೆ ಏನು ಅದೇ ಮಾಮೂಲಿ ವಾಟರ್ ಸಲಬಲ್ ಇವು ಬಿಟ್ಟಾಗ ಸ್ವಲ್ಪ ಹೋಗಿದ್ದಾವೆ, ಈಗ ಒಂದು ಸ್ವಲ್ಪ ಗಟ್ಟಿಲಾಗಿ ಕೊಟ್ಟಿದ್ದೀವಿ. ಅದು ಬಿಟ್ಟರೆ ಒಂದು ರೂಪಾಯಿ ಖರ್ಚು ಮಾಡಲಿಲ್ಲ. ಅದಕ್ಕಂತ ಸ್ಪೆಷಲೈಸಾಗಿ ಯಾವುದು ನಾವು ಸ್ಪ್ರೇ ಮಾಡಲೇ ಇಲ್ಲ.
ಅಂದರೆ ಇನ್ನೂ ಎಂಟು ತಿಂಗಳು ಗಿಡ.
ಎಂಟು ಹಾಂ ಎಂಟು ತಿಂಗಳು ಆಗಿಲ್ಲ ಇನ್ನು. ಹಾಂ ಎಂಟು ತಿಂಗಳು ಗಿಡ.
ಯಾವಾಗ ಇದನ್ನು ಇತ್ತರೆಲ್ಗೆ ಹೋಗ್ತೀರಾ ಸರ್?
ಅಂದರೆ ನಮ್ಮದು ಹಳೆ ಗಿಡ ಇದೆಯಲ್ಲ, ಹಳೆ ತೋಟದಲ್ಲಿ ಗಿಡ ಹಣ್ಣು ನಮಗೆ ಸ್ವಲ್ಪ ಫಿನಿಶಿಂಗಲ್ಲಿ ಬಂತು.
ಹ್ಞೂ
ಜನ ಏನೇನೋ ಹೇಳಿದರು, ಬಟ್ ಆದ್ರೂ ಸ್ವಲ್ಪ ಬಂತು. ಆ ಬಂದಿರೋದೊಂದು ಸ್ವಲ್ಪ ಸಮಾಧಾನ ಐತೆ. ಹಂಗಾಗಿ ಅದು ಇದು ಎರಡೂ ಒಂದೇ ಟೈಮ್ಗೆ ಹೋಗ್ಬಿಡ್ತೀವಿ. ಮಳೆ ಕಮ್ಮಿಯಾಗಿ ಹಿಂಗೆ ಮಳೆ ಪ್ರಮಾಣ ಕಮ್ಮಿ ಆಯಿತು ಅಂದರೆ ಆಲ್ರೆಡಿ ನಾನು ಇದ್ರಲ್ಲಿ ಬಿಟ್ಬಿಡ್ತೀನಿ, ಡ್ರೈ ಬಿಟ್ಬಿಡ್ತೀನಿ ಅದನ್ನೀಗ ದೊಡ್ಡ ಗಿಡನ. ಆ ದೊಡ್ಡ ಗಿಡ ಹೋಗ್ಬಿಡ್ತೀವಿ ಮುಂಚೆನೇ ಒಂದು ಜನವರಿ ಫೆಬ್ರವರಿಗೆ. ಡ್ರೈ ಎರಡು ತಿಂಗಳು ಮೂರು ತಿಂಗಳು ಡ್ರೈ ಯಾವಾಗ ಆಗುತ್ತೋ ಅವಾಗ ಹೋಗ್ತಾ ಇರೋದೇ.
ಸರ್ ಮುಂಚೆ ಯಾವಾಗಾದರೂ ಈ ಥರ ಮಲ್ಟಿ ಕ್ರಾಪ್ ಮಾಡಿದ್ದೆ ಸರ್, ಮೂರು ಮೂರು ಬೆಳೆ?
ನಾವು ತೋಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ಅಷ್ಟೇ, ಒಣ ಬೇಸಾಯ ಇದ್ದಾಗ ಕೂಡ ನಾವು ಮಲ್ಟಿ ಕ್ರಾಪೇ ಮಾಡ್ಕೊಂಬಂದಿರೋದು.
ಹ್ಞೂ
ಒಣ ಬೇಸಾಯ ಮಾಡ್ತಾಯಿದ್ವಿ ಆವಾಗ್ಲಿಂದನೂ ನಾವು ನಮ್ದು ಬೋರ್ವೆಲ್ ಇಲ್ದಾಗೂ ನಾವು ಮಲ್ಟಿ ಕ್ರಾಪೇ ಮಾಡ್ಕೊಂಬಂದಿರೋದು.
ಹ್ಞೂ
ಆವಾಗಲೇ ಮಲ್ಟಿ ಕ್ರಾಪು ಕುಂಬಳಿ ಗಿಡ ಮಧ್ಯೆ ಕೊತ್ತಂಬರಿ ಚೆಲ್ಲಿರವೆ ಮಳೆಗಾಲದಲ್ಲೇ. ಒಂದು ಮಂತಿಗೆ ಕೊತ್ತಂಬರಿ ಖಾಲಿ ಆದರೆ ಕುಂಬಳಿ ಗಿಡ ಆಮೇಲೆ ಬೈಲಿಗೆಲ್ಲ ಹೋಗೋದು. ಈ ಕುಂಬಳಿ ಗಿಡದಿಂದ ಆ ಕುಂಬಳಿ ಗಿಡಕ್ಕೆ ಮಧ್ಯೆ ಒಂದು ಎರಡು ಲೈನು ಜೋಳ ಮಾಡಿಬಿಟ್ಟಿರವೆ, ಅದು ಗಾಳಿ ಆಡುತ್ತಾ ಸಖತ್ತು ಸೈಜ್ ಬರೋದು.
ಹ್ಞೂ
ಎಲ್ಲ ಮಲ್ಟಿ ಕ್ರಾಪೇ ನಾವು ಮಾಡ್ತಾ ಇರೋದೇ ಮಲ್ಟಿ ಕ್ರಾಪು. ಒಂದು ಕ್ರಾಪ್ ಮೇಲೆ ಡಿಪೆಂಡ್ ಆಗಿಲ್ಲ, ಬಟ್ ಇನ್ಮೇಲೆ ಸ್ವಲ್ಪ ನೋಡ್ಕೊಂಡು ಈಗ ದಾಳಿಂಬೆ ಎಲ್ಲ ಚೆನ್ನಾಗಿ ಬರ್ತಾವಲ್ಲ, ಒಂದು ಕ್ರಾಪ್ ಮೇಲೆ ಇನ್ಮೇಲೆ ಡಿಪೆಂಡ್ ಆಗಬೇಕು.
ಬೂದು ಕುಂಬಳಕಾಯಿ ಯಾವಾಗ ನೆಟ್ಟಿದೆ ಸರ್?
ಬೂದುಗುಂಬಳ ಮಾಡಿ ನಾಟಿ ಮಾಡಿ ಈಗ ನಲ್ವತ್ತೈದು ದಿನ ಆಗೈತೆ, ಫಾರ್ಟಿ ಫೈವ್ ಡೇಸ್ ಆಗೋಯ್ತು. ಡೇಟ್ ಬಂದು ಒಂದು ನಲ್ವತ್ತೈದು ದಿನ ಆಗೈತೆ. ಅಲ್ಲಿ ಲೆಕ್ಕ ನಾನು ಪ್ಲಾಂಟಿಂಗ್ ಮಾಡಿರೋದೇ ಆಯುಧ ಪೂಜೆಗೆ, ಆಯುಧ ಪೂಜೆ ದಿನ ಹದಿನಾರಕ್ಕೆ ಕರೆಕ್ಟಾಗಿ ಒಂದು ಮೂರು ತಿಂಗಳು ಹಿಂದೆನೇ ಮಾಡಿರೋದು.
ಹ್ಞೂ
ಕರೆಕ್ಟಾಗಿ ತ್ರೀ ಮಂತ್ಸ್ಗೆ ಅರ ಅರೈವ್ ಆಗ್ಬೇಕಿದು. ಆ ಮೂರು ತಿಂಗಳಿಗೆ ಬರಬೇಕು. ಇದೆಲ್ಲ ಒಂದೊಂದು ಕಳೆ ಔಷಧಿ ಹೊಡಿಬೇಕಾದ್ರೆ ಹೋಗ್ಬಿಟ್ಟಿತ್ತು, ಅವಕ್ಕೆಲ್ಲ ರೀಪ್ಲಾಂಟಿಂಗ್ ಮಾಡಿರೋದವು.
ಹ್ಞೂ
ಅವೆಲ್ಲ ಮುಂದೆ ಇರೋವೆಲ್ಲ ಕರೆಕ್ಟಾಗಿ ಆಯುಧ ಪೂಜೆಗೆ ಹತ್ತು ದಿನ ಮುಂಚೆನೇ ರೆಡಿ ಇರ್ತವೆ. ಆಗಲೇ ಎಲ್ಲ ಫ್ಲವರಿಂಗ್ ಸ್ಟಾರ್ಟ್ ಆಗೈತೆ ಬೂದುಗುಂಬಳ.
ಇನ್ನು ಒಂದು ಐವತ್ತು ನಲ್ವತ್ತೈದು ಐವತ್ತು ದಿನಕ್ಕೆಲ್ಲ ರೆಡಿ ಆಗಿಬಿಡುತ್ತೆ.
ಇನ್ನು ಫಾರ್ಟಿ ಫೈವ್ ಡೇಸ್ ಫಿಫ್ಟಿ ಡೇಸ್ಗೆಲ್ಲ ಅದ್ರದ್ದು ಸೈಕಲ್ಲೇ ಮುಗ್ದೋಗ್ಬಿಡುತ್ತೆ, ಲೈಫ್ ಸೈಕಲ್ ರಿಮೂವ್ ಅಷ್ಟೇ ಅದು.
ಹ್ಞೂ ಸೊ ಇನ್ನು ನಿಮ್ಮ ಜಮೀನು ಫ್ಲ್ಯಾಟ್ ಇಲ್ಲ, ಫುಲ್ ತಗ್ಗಿದೆ.
ಹೌದು, ಹ್ಞೂ
ಅಲ್ಲಿ ನೋಡಿಕೊಂಡ್ರೆ ಇನ್ನೂ ಒಂಚೂರು ಭಾರ ಇದೆ.
ಹೌದು
ಸೆಂಟ್ರಲ್ಲಿ ನೀರು ನಿಂತು ಅಲ್ಲೇನಾದರೂ ಗಿಡಗಳು ಏನಾದ್ರು ಸಮಸ್ಯೆ ಆಗಿದೆಯಾ ಸರ್?
ಹೌದು, ಅಲ್ಲಿ ಸ್ವಲ್ಪ ನೀರು ನಿಂತ್ಕೊಂಡು ಅಲ್ಲಿ ಪಪ್ಪಾಯ ಏಟಾಗಿದೆ. ಅಂದರೆ ಈ ಕಡೆ ಪೂರ್ತಿ ನೀರೆಲ್ಲ ಇಲ್ಲೇ ಬರುತ್ತೆ.
ಹ್ಞೂ
ನಾವಲ್ಲೊಂದು ಡ್ರೈನೇಜ್ ಮಾಡಿಸ್ಬೇಕಾಯ್ತು, ಮಾಡ್ಸೋಕ್ಕಾಗಲಿಲ್ಲ. ಒಂದು ಟ್ವೆಂಟಿ ಒಂದು ಇಪ್ಪತ್ತು ಇಪ್ಪತ್ತೈದು ಗಿಡ ಹೋಗಿದ್ದಾವೆ.
ಹ್ಞೂ
ಆದರೆ ಈ ಸತಿ ಸಮ್ಮರ್ಗೆ ಪೂರ್ತಿ ಟ್ರಂಚ್ ಹೊಡೆದು ಈ ಕಡೆಯಿಂದನೂ ಬಾರೆ, ಆ ಕಡೆಯಿಂದನೂ ಬಾರೆ, ಮಧ್ಯೆ ಮಾತ್ರ ಮಿಡಲಲ್ಲಿ ಒಂದು ಟ್ರಂಚ್ ಮಾಡಿದ್ರೆ ನೀರು ರಿಮೂವ್ ಆಗ್ಬಿಡ್ತದೆ. ಈ ಥರ ಬಾರೆ ಇರೋದ್ರಿಂದನೇ ಪಪ್ಪಾಯಿ ನನಗೆ ಈಸಿ ಮೇಂಟೆನೆನ್ಸ್ ಆಗಿರೋದು.
ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ನೀರು ಕುಡಿಬಾರ್ದು, ನೀರು ಹಿಂಗೆ ಕುಡ್ಕೊಂಡು ದಾಳಿಂಬೆನೂ ಅಷ್ಟೇ ಇದರಲ್ಲಿ ಸಖತ್ ಪಾಸ್ ಆಗುತ್ತೆ. ಯಾಕಂದರೆ ಒಂದು ಡ್ರಾಪ್ ನೀರು ಕುಡಿಯಲ್ಲ. ಆ ನೀರು ಕುಡಿಯೋ ಪ್ಲೇಸಲ್ಲಿ ಬಿಟ್ಟರೆ ಇನ್ನು ಆ ಕಡೆ ಈ ಕಡೆ ಒಂದೇ ಒಂದು ದಾಳಿಂಬೆ ಗಿಡನೂ ಏಟಾಗಲ್ಲ.
ಎಷ್ಟು ಖರ್ಚು ಮಾಡಿದ್ದೀರಾ, ಎಷ್ಟು ಆದಾಯ ತೆಗೆದಿದ್ದೀರಾ ಸರ್?
ನಾವು ಇದಕ್ಕೆ ಸಸಿಗೆ ಹದಿನೈದು ರೂಪಾಯಿ ಕೊಟ್ಟಿದ್ವಿ ಪಪ್ಪಾಯ ಸಸಿಗೆ.
ಹ್ಞೂ
ಪಪ್ಪಾಯ ಸಸಿ ಮಲ್ಚಿಂಗ್ ಪೇಪರು ಏನು ಲೆಕ್ಕ ಹಾಕೋಕೆ ಹೋಗಲ್ಲ ಸರ್. ಹದಿನೈದು ಸಾವಿರ ಒಂದು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಪಪ್ಪಾಯ ಸಸಿಗಾಗಿತ್ತು.
ಹ್ಞೂ
ದಾಳಿಂಬೆ ಸಸಿಗೆ ಒಂದು ನಲವತ್ತೈದರಿಂದ ಐವತ್ತು ಸಾವಿರ ಆಗಿತ್ತು. ಮತ್ತು ಮಲ್ಚಿಂಗ್ ಪೇಪರ್ ಎಲ್ಲ ಕಡೆಗೂ ಮಲ್ಚಿಂಗ್ ಪೇಪರ್ ಮಾಡಿದ್ವಿ, ಈಗ ರಿಮೂವ್ ಮಾಡಿದ್ದೀವಿ.
ಹ್ಞೂ
ಅದೊಂದು ಇಪ್ಪತ್ತು ಸಾವಿರ ಆಗಿತ್ತು. ಗೊಬ್ಬರ ಒಂದು ಎಲ್ಲ ಒಂದು ಲಕ್ಷ ದಾಳಿಂಬೆ ಪಪ್ಪಾಯಿಗೆ ಮೊದಲನೇ ಇನ್ವೆಸ್ಟ್ಮೆಂಟ್ ಆಗಿತ್ತು. ಅದಾದಮೇಲೆ ಪಪ್ಪಾಯಿಗೆ ಟೊಮೊಟೊ ಜೊತೆಯಲ್ಲೇ ವಾಟರ್ ಸೊಲಬಲ್ ಹೋಗಿತ್ತು. ಅದಾದಮೇಲೆ ಸ್ಪೆಷಲೈಸಾಗಿ ಎರಡು ಸ್ಪ್ರೇ ತೊಗೊಂಡ್ವಿ, ಗೋ ವೈರಸ್ಸು ಮತ್ತು ಜಟಾಯಿ ಮತ್ತು ಕರಾಟೆ. ಇವಿಷ್ಟು ಸ್ಪ್ರೇಗಳು ಎಲ್ಲ ಒಂದು ಎರಡು ಲಕ್ಷ ಖರ್ಚು ಮಾಡಿದ್ದೀವಿ ಸರ್ ಇದುವರೆಗೂ. ದಾಳಿಂಬೆ ಪಪಾಯಗೆ ಎರಡು ಲಕ್ಷ ಆಗಿದೆ ಅಂದ್ಕೊಂಬೋದು. ಆಮೇಲೆ ಇದು ಸಪ್ರೇಟ್, ಇದು ಇದು ಸಪ್ರೇಟ್.
ಟೊಮೆಟೊದು ಸಪ್ರೇಟು.
ಯಾಕಂದರೆ ಇದಕ್ಕಿಂತ ಮುಂಚೆ ಟೊಮೊಟೊ ಮಾಡಿದ್ವಿ, ಟೊಮೊಟೊದಲ್ಲಿ ನಮಗೊಂದು ನಾಲ್ಕೈದು ಲಕ್ಷ ಅರ್ನಿಂಗ್ ಆಯಿತು.
ಹ್ಞೂ
ಅದಾದಮೇಲೆ ಇದು ತಿರ್ಗಾ ಇನ್ನೊಂದು ಸಪ್ರೇಟ್ ಇದು.
ಸರ್, ಇಲ್ಲಿ ಮಲ್ಚಿಂಗ್ ಪೇಪರ್ ಹಾಕಿದ್ದೀರಾ, ಮತ್ತೆ ಯಾಕೆ ರಿಮೂವ್ ಮಾಡಿದ್ದೀರಾ ಸರ್?
ಅಂದರೆ ಮಲ್ಚಿಂಗ್ ಪೇಪರು ನಾವು ಜಾಸ್ತಿ ಮೈಕ್ರಾನ್ ಹಾಕಿರಲಿಲ್ಲ, ಸುಮ್ಮನೆ ಜಸ್ಟ್ ಆವಾಗ ಸಮ್ಮರಲ್ಲಿ ಕಳೆ ನಿಯಂತ್ರಣಕ್ಕೋಸ್ಕರನೇ ಹಾಕಿದ್ವಿ.
ಹ್ಞೂ
ಬಟ್ ಈಗ ಕಳೆ ನಿಯಂತ್ರಣ ಅಂತಂದರೆ ಗಿಡ ಬೆಳೆದು ನೆಳ್ಕೊಂಡಿರೋದ್ರಿಂದ ಮಲ್ಚಿಂಗ್ ಪೇಪರ್ ಇಲ್ಲ ಅಂದ್ರೂ ಕಳೆ ಬರೋಕ್ಕೆ ಬಿಡಲ್ಲ ಅದು.
ಹ್ಞೂ
ಈಗ ರಿಮೂವ್ ಮಾಡ್ಕೊಂತೀವಿ, ತಿರ್ಗಾ ಮಳೆ ಬಿದ್ದಿದ್ದೆಲ್ಲ ಕರೆಕ್ಟಾಗಿ ನಾವು ಕೊಡೋಂಥ ಗೊಬ್ಬರ ಕರಗಬೇಕಲ್ಲ, ಹಂಗಾಗಿ ರಿಮೂವ್ ಮಾಡಿದ್ವಿ.
ಇನ್ನೂ ಪಪ್ಪಾಯ ಎಷ್ಟು ವರ್ಷ ಮೇಂಟೈನ್ ಮಾಡ್ಬೋದು ಸರ್?
ಪಪಾಯ ಏನು ಸರ್ ಇದು ಬರ್ತಾದೆ ಈಗ ಸ್ಟಾರ್ಟ್ ಆಗೈತಲ್ಲ, ಏನು ಈ ಕಾಯಿ ರಿಮೂವ್ ಮಾಡೋಕ್ಕೇ ನನಗೀಗ ಒಂದು ಐದಾರು ತಿಂಗಳು ಬೇಕು.
ಹ್ಞೂ
ತಿರ್ಗಿ ಆಲ್ರೆಡಿ ಸೆಟ್ಟಿಂಗ್ ಆಗ್ತಾ ಇದೆ. ನಾನು ದಾಳಿಂಬೆ ಮೇಲೆ ಡಿಪೆಂಡ್ ಆಗಿಲ್ಲ ಅಂದರೆ ಪಪಾಯಿನ ನನಗಿನ್ನ ಎರಡು ವರ್ಷ ಸಾಕುತ್ತೆ.
ಹ್ಞೂ
ಬಟ್ ಎಲ್ಲ ಟ್ರೆಂಡಿಂಗು ದಾಳಿಂಬೆ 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 ಅಂತವ್ರೆ. ನಾವು ಒಂಚೂರು ದಾಳಿಂಬೆ ಮೇಲೆ ಹೋಗ್ಬಿಡ್ತೀವಿ ಸರ್, ನೋಡೋಣ ಏನೋ ಒಂದು ಅದೃಷ್ಟ ಏನಾದರೂ ಇದ್ದರೆ ಒಂಚೂರು ನೋಡ್ಬಿಡೋಣ ಅಂತ. ಯಾಕಂದರೆ ಎಲ್ಲರ ಹತ್ರನೂ ನಿಕೃಷ್ಟ ಆಗ್ಬಿಟ್ಟಿದ್ದೀವಿ. ವ್ಯವಸಾಯ ಏನು ವ್ಯವಸಾಯ ಮಾಡ್ತಾನೆ ಮಾಡ್ತಾನೆ ಅವನೇ ಮಾಡ್ತಾನೆ ಅವನೇ ಅಂತಾರೆ. ಒಂಚೂರು ನೋಡೋಣ, ನಾವು ದಾಳಿಂಬೆ ಮೇಲೆ ಡಿಪೆಂಡ್ ಆಗಿ ಅದ್ರ ಮೇಲೂ ಡಿಪೆಂಡ್ ಆದ್ರೂ ಪಪಾಯಿ ಇರುತ್ತೆ ರನ್ನಿಂಗಲ್ಲಿ, ಏನು ತೊಂದರೆ ಇಲ್ಲ.
ಮುಂದಿನ ವರ್ಷದಿಂದ ಏನಾದರೂ ಇತರೆಲ್ಲಿಗೆ ಹೋಗಿ ಬಿಡಬೇಕು ಅಂದರೆ ಅದೇನು ಗಿಡ ಕಟ್ ಮಾಡಬೇಕಾಗುತ್ತೆ ಸರ್?
ಪಪಾಯನ ಏನು ನಾನು ಕಟಿಂಗ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಆ ದಾಳಿಂಬೆಗಿಂತ ಜಾಸ್ತಿ ಇನ್ಕಮ್ ತಂದು ಕೊಡ್ತದೆ. ಈಗ ಇದು ನೂರು ಕೆ ಜಿ ಬಿಡ್ತು ಅಂದರೆ ಎರಡು ಸಾವಿರ ಇದೇ ದುಡಿತದೆ ಒಂದು ಪಪಾಯ ಗಿಡ.
ಹ್ಞೂ
ಎರಡು ಸಾವಿರ ದುಡ್ಡು ಕೊಡ್ತದೆ. ಇದನ್ನು ನಾವು ಹತ್ತರಿಂದ ಹನ್ನೆರಡು ಕೆ ಜಿ ಮೊದಲನೇ ವರ್ಷ ಕುಂಡಿಸ್ಬಿಟ್ರು ಇನ್ನೂರು ರೂಪಾಯಿ ರೇಟ್ ಹೋಗ್ಬಿಟ್ರು ಇದೇ ಎರಡು ಸಾವಿರ ದುಡಿಯೋದು. ಇದು ನೂರು ಕೆ ಜಿ ಬಿಟ್ಕೊಂಡು ಹೋಗಲಿ, ಇದು ಬರೀ ಐದೇ ಕೆ ಜಿ ಕಟ್ಟಲಿ, ಬಟ್ ಗಿಡ ಅಂತ ಉಳಿಸ್ಕೊತೀನಿ ಫಸ್ಟು ದಾಳಿಂಬೆನ. ನಾನು ದಾಳಿಂಬೆ ಮೇಲೆ ಸಂಪೂರ್ಣವಾಗಿ ಡಿಪೆಂಡೇ ಆಗಲ್ಲ. ಯಾಕಂದರೆ ಹೆವಿ ಮಳೆ ಆಯಿತು, ಹೆವಿ ಹವಾಮಾನ ಜಾಸ್ತಿ ಬಿಸಿಲಾಯಿತು, ಇವೆಲ್ಲ ಹೇಳಿದ ಮಾತು ಕೇಳಲ್ಲ ದಾಳಿಂಬೆ. ಸ್ವಲ್ಪ ರೋಗ ರುಜಿನಗಳು ಜಾಸ್ತಿ ಆಗೋತವೆ. ಹಂಗಾಗಿ ಒಂದು ಆಪ್ಷನಲ್ಲಾಗೇ ಇರಲಿ, ಅದ್ರ ಮೇಲೇ ಪೂರ್ತಿ ಡಿಪೆಂಡ್ ಅಂತೂ ಆಗಲ್ಲ.
ಸರ್, ಈಗ ರೋಗಗಳೇನು ಬಂದಿಲ್ವಾ ಇಲ್ಲಿವರೆಗೂ ನಿಮಗೆ?
ಇದೇ ವೈರಸ್ ಬರ್ತದೆ ಪಪಾಯಿಗ, ಅದೇ ಎರಡು ಸ್ಪ್ರೇ ಹೇಳ್ದಲ್ಲ, ಗೋ ವೈರಸ್ ಒಂದು ಮಾಡಿದ್ವಿ, ಆಮೇಲೆ ಜಟಾಯಿ ಮತ್ತು ಕರಾಟೆ ಮಾಡಿದ್ವಿ, ಅಷ್ಟೇ. ಇದಕ್ಕೆ ಸ್ಪೆಷಲೈಸಾಗಿ ಮಾಡಿರೋದು ಅಷ್ಟೇ ಸರ್. ಇನ್ನೇನು ಇದಕ್ಕೇನು ಹೆವಿ ಏನು ಸ್ಪ್ರೇ ಏನು ಕೇಳಲ್ಲ. ಹೇಳ್ತಾರೆ ಪಪಾಯಕ್ಕೆ ಜಾಸ್ತಿ ಔಷಧಿ ಹೊಡಿಬೇಕು, ಪಪಾಯಕ್ಕೆ ಜಾಸ್ತಿ ಔಷಧಿ ಹೊಡಿಬೇಕು. ಸುಳ್ಳು ಸರ್, ಏನು ಔಷಧಿ ಕೇಳಲ್ಲ ಸರ್. ನೋಡಿರಿ, ನಾವು ಮಾಡಿದ್ದೀವಲ್ಲ, ನಾವು ಮಾಡಿರೋದಿಷ್ಟೇ. ಈ ಬೂದುಗುಂಬಳಕಾಯಿಗೂ ಅಷ್ಟೇ, ಪ್ಲ್ಯಾಂಟಿಂಗ್ ಆಗಿದಾಗಿಂದ ಇದುವರೆಗೂ ಒಂದು ಸ್ಪ್ರೇ ಮಾಡಲಿಲ್ಲ. ಈಗ ಅಷ್ಟೇ ನಾವು ಇದಕ್ಕೆ ಇವತ್ತು ಒಂದು ಸ್ಪ್ರೇಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಹೂವು ಕಾಣೋ ಸ್ಟಾರ್ಟ್ ಆಗೈತೆ, ಊಜಿ ಹೊಡಿತೀವಿ, ಟ್ರಾಪ್ಸ್ ಹಾಕ್ಬಿಡ್ತೀವಿ ಮುಂಚೆಗೇ, ಪೂರ್ತಿ ಫ್ಲ್ಯಾಟ್ ಪೂರ್ತಿ ಟ್ರಾಪ್ಸ್ ಹಾಕ್ಬಿಡ್ತೀವಿ. ಜೀರೋ ಇನ್ವೆಸ್ಟ್ಮೆಂಟಲ್ಲಿ ನಮಗೆ ಬೂದುಗುಂಬಳ ಬರುತ್ತೆ. ನೋಡೋಣ, ಒಂದು ರೇಟು ಏನೋ ಒಂದು ರೀಸನಬಲ್ ರೇಟ್ ಹೋಗ್ಬಿಟ್ರೆ ನಮಗೇನು ದಾಳಿಂಬೆ ಐವತ್ತು ಸಾವಿರ ಇನ್ವೆಸ್ಟ್ಮೆಂಟ್ ಹಾಕಿದ್ದೀವಿ ಅನ್ನೋದು ಅಷ್ಟೇ ಮೈಂಡಲ್ಲಿರೋದು. ಅದು ಬಿಟ್ಟರೆ ಅದಕ್ಕೇನು ಸ್ಪೆಷಲಾಗಿ ಏನು ಮಾಡಿಲ್ಲಲ್ಲ.
ಹ್ಞೂ
ನಮಗಿದೆ ಇಂಟರ್ ಕ್ರಾಪಲ್ಲೇ ಚೆನ್ನಾಗಿ ಬಂತು ಅಂದರೆ ದಾಳಿಂಬೆ ಮೇಲೂ ಡಿಪೆಂಡ್ ಆಗಲ್ಲ.
ಓಕೆ. ಬಟ್ ಇದು ನಿಮಗೆ ವರ್ಕೌಟ್ ಆಗಿದೆಯಾ ಸರ್ ಪಪ್ಪಾಯ?
ಹ್ಞೂ ಯಾಕಂದರೆ ಟೊಮೊಟೊ ಮಾಡಿದ್ವಿ, ಸಿಕ್ಸ್ಟಿ ಫೈವ್ ಡೇಸ್ ಸೆವೆಂಟಿ ಡೇಸ್ಗೆ ಅರ್ನಿಂಗ್ ಸ್ಟಾರ್ಟ್ ಆಯಿತು. ಪಪಾಯ ಮಾಡಿದ್ವಿ, ಟೊಮೊಟೊ ಖಾಲಿಯಾಗಿ ಬೂದುಗುಂಬಳ ಪ್ಲಾಂಟಿಂಗ್ ಮಾಡಿ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ಪಪಾಯ ಸ್ಟಾರ್ಟ್ ಆಯಿತು. ಈಗ ಬೂದುಗುಂಬಳ ಮಾಡಿದ್ದೀವಿ, ಬೂದುಗುಂಬಳ ಬಂದು ಖಾಲಿ ಆಗುತ್ತೆ. ನೆಕ್ಸ್ಟ್ ಕಲ್ಟಿವೇಟ್ ಮಾಡಿ ನಾವು ಮಾಡಿರೋದೇ ದೂರ ಆಗಿರೋದ್ರಿಂದ ಇನ್ನೂ ಒಂದು ಕ್ರಾಪ್ ಇಂಟರ್ ಕ್ರಾಪ್ಗೆ ಹೋಗ್ಬೋದು ಸಮ್ಮರ್ಗೆ. ಯಾವುದಾದ್ರೂ ಹಂಡ್ರೆಡ್ ಪರ್ಸೆಂಟು ದುಡ್ಡಾಗೋಂಥದ್ದು, ಅಗ್ರಿಮೆಂಟ್ ಉಳ್ಳಿ ಬೀಜ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು ಸರ್. ಜಾಗ ಡೆಪ್ತು ಜಾಸ್ತಿ ಕೊಟ್ಟಿದ್ದಾಗ ಏನು ಬೇಕಾದ್ರೂ ಮಾಡ್ಬೋದು. ಅಂತರ ಹತ್ರ ಆದಾಗ ಅಷ್ಟೇ ಏನೂ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಈಗ ರೀಸೆಂಟಾಗೆಲ್ಲ ಸ್ವಲ್ಪ ಮಳೆ ಜಾಸ್ತಿ ಆಯಿತು, ಅದು ಅವಾಗೇನಾದರೂ ಪಪ್ಪಾಯಿಗೆ ಏನಾದರೂ ಡ್ಯಾಮೇಜ್ ಆಯಿತಾ ಸರ್?
ಹ್ಞೂ ಹ್ಞೂ ಇಲ್ಲ ಸರ್, ಮಳೆ ಹುಯ್ದ ಮೇಲೆ ಇನ್ನೂ ಚೆನ್ನಾಗಾಯಿತು. ಯಾಕಂದರೆ ನಮ್ಮದು ಪ್ಲೇಸ್ಮೆಂಟ್ ಹಂಗೈತೆ, ನೀರು ಒಂದು ಡ್ರಾಪ್ ನಿಲ್ಲಲ್ಲ, ಒಂದು ಡ್ರಾಪ್ ನಿಲ್ಲಲ್ಲ.
ಹ್ಞೂ ಹ್ಞೂ
ಮರಳು ಮಿಕ್ಸು ಕರ್ಲು, ಹಂಗಾಗಿ ಇದ್ರ ಮೇಲೆ ಏನೂ ನಾವೇನು ರೋಗಕ್ಕೇನು ಅದೇ ಮಳೆ ಹುಯ್ದ ಮೇಲೆ ಔಷಧಿ ಹೊಡಿಬೇಕಂತ ನಾನು ಅನ್ಕೊಂತ ಇದ್ದೀನಿ. ಔಷಧಿ ಹೊಡಿಯೋಕೆ ಯಾವುದೂ ಸಿಂಟಮ್ಸ್ ಕಾಣಿಸ್ತಾ ಇಲ್ಲ. ನಾನು ಅದಕ್ಕೆ ಹೊಡೆದ್ರೆ ಸುಮ್ಮನೆ ಇದ್ದೀನಿ ನಾನು ಸುಮ್ಮನೆ. ಏನಕ್ಕೆ ಈಗ ಏನಾದರೂ ಸಿಂಟಮ್ಸ್ ಕಾಣಿಸಿದ್ರೆ ಹೊಡಿಬೇಕು, ಸುಮ್ಮನೆ ಸುಮ್ಮನೆ ಏನು ಕುಡಿಬೇಕು?
ಹ್ಞೂ
ಅದಕ್ಕೆ ನಾನೇ ಸುಮ್ಮನೆ ಇದ್ದೀನಿ. ಯಾವುದನ್ನು ಔಷಧಿ ಪರ್ಚೇಸ್ ಮಾಡಿ ತರಲೂ ಇಲ್ಲ, ಸ್ಪ್ರೇ ಮಾಡಲೂ ಇಲ್ಲ. ನೋಡಿರಿ, ಎಲ್ಲ ಶೂಟ್ಸ್ ಎಲ್ಲ ಚೆನ್ನಾಗೇ ಬರ್ತಾವೆ, ಸೆಟ್ಟಿಂಗ್ಸು ಆಗ್ತಾದೆ, ಕಾಯಿ ಚೆನ್ನಾಗಿ ಹಣ್ಣಾಗ್ತದೆ.
ಹ್ಞೂ
ಇನ್ನೇನು ಎಕ್ಸ್ಪೇ ಅದಕ್ಕೆ ಬೇಡ ಅಂದ್ರೂ ನಾವು ತಗೊಂಡೋಗಿ ಕೊಡೋದ್ರಾಗ ಅರ್ಥ ಇಲ್ಲ, ನೋಡ್ಕೊಂಡು ಕುಟ್ಕೊಳೋದಷ್ಟೇ.
ಸರ್, ಇವಾಗ ಯಾವ ಥರ ಇದೆ ಸರ್ ರೇಟು ಪಪ್ಪಾಯ? ನೀವು ಹಾಕ್ಬೇಕಾದ್ರೆ ಯಾಕೆ ಪಪ್ಪಾಯನೇ ಆಯ್ಕೆ ಮಾಡಿ?
ಒಂದು ಇಪ್ಪತ್ತು ರೂಪಾಯಿ ಓಡ್ತದೆ ಅವರೇಜು. ನಾವು ಪ್ಲ್ಯಾಂಟಿಂಗ್ ಮಾಡೋ ಟೈಮಲ್ಲಿ ಒಂದು ರೂಪಾಯಿ ಎರಡು ರೂಪಾಯಿ ಕೆ ಜಿ ಕೇಳೋರು ಇರಲಿಲ್ಲ ಆ ಟೈಮಲ್ಲಿ, ಮೂವಿಂಗೇ ಇರಲಿಲ್ಲ ಬಿಡ್ರಿ ಹಣ್ಣು. ಬಟ್ ನಮ್ದು ಈಗ ಏನೋ ಸ್ವಲ್ಪ ಓಡ್ತದೆ ಒಂದು ಟೂ ತ್ರೀ ಮಂತ್ಸು ಸ್ವಲ್ಪ ಕೈ ಹಿಡಿದ್ರೆ, ಅದಾದಮೇಲೆ ಸ್ವಲ್ಪ ಹೆಂಗೋ ಹೋಗ್ತಾ ಇರ್ತದೆ.
ಹ್ಞೂ
ಸ್ವಲ್ಪ ಫಸ್ಟು ಫಸ್ಟಲ್ಲಿ ನಮ್ಗೆ ದುಡ್ಡು ಆಯಿತು ಅಂದರೆ ಆಮೇಲೆ ಹೆಂಗೋ ನಡೀತಾ ಇರ್ತದೆ. ಫಸ್ಟಲ್ಲೇ ನಾವು ಕೂತ್ಕೊಂಬಿಟ್ರೆ ಕಷ್ಟ.
ಈಗ ಆವ್ರೇಜ್ ಎಷ್ಟಿದೆ ಸರ್ ರೇಟು?
ಅವರೇಜ್ ನಾನು ಸ್ಟಾರ್ಟ್ ಆದಾಗಿಂದ ಇಪ್ಪತ್ತು ರೂಪಾಯಿ ಕಮ್ಮಿ ಕೊಡಿಲ್ಲ, ಇಪ್ಪತ್ತು ರೂಪಾಯಿಗೆ ಕೊಡ್ತಾಯಿದ್ದೀನಿ. ಇಪ್ಪತ್ತು ಇಪ್ಪತ್ತರ ಮೇಲೆ ಎಬೋ ಅವರೇಜ್ ಇಪ್ಪತ್ತು ರೂಪಾಯಿ,
ಅಷ್ಟು ಇದ್ದರೆ ರೈತರಿಗೆ ಲಾಭದಾಯಕನಾ ಸರ್?
ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಮೇಲೆ ಎಷ್ಟನ ಇರಲಿ. ಕಾಯಿ ಚೆನ್ನಾಗಿ ಕಚ್ಚಿದರೆ, ಹೇಳಿದ್ನಲ್ಲ, ಒಂದು ಗಿಡಕ್ಕೆ ನಾವು ನೂರು ಕೆ ಜಿ ತಗೊಂಡ್ವಿ ಅಂದರೆ ಒಂದು ಸಾವಿರದ ಇನ್ನೂರು ಗಿಡಕ್ಕೆ ನೂರಿಪ್ಪತ್ತು ಟನ್ ಆಯಿತು. ನೂರಿಪ್ಪತ್ತು ಟನ್ನು ಹತ್ತು ರೂಪಾಯಿ ಅವರೇಜ್ ಹಾಕೊಂಡ್ರು ಹನ್ನೆರಡು ಲಕ್ಷ ಆಯಿತು. ಎರಡು ಲಕ್ಷ ಮೂರು ಲಕ್ಷ ಖರ್ಚಾಗಿಬಿಟ್ರು ಹತ್ತು ಲಕ್ಷ ಉಳಿತದೆ. ಇಪ್ಪತ್ತು ರೂಪಾಯಿ ಹಾಕೊಂಡ್ರೆ ಮಲ್ಟಿಪ್ಲೈ ಡಬಲ್ಲು ಇಪ್ಪತ್ನಾಲ್ಕು ಲಕ್ಷ ಆಗುತ್ತೆ. ನಾವು ಅವರೇಜ್ ಹತ್ತು ರೂಪಾಯಿ ಇಟ್ಕೊಂಡ್ರು ಒಂದು ಹತ್ತರಿಂದ ಹನ್ನೆರಡು ಲಕ್ಷಕ್ಕೆ ಏನು ಮೋಸ ಇಲ್ಲ ಕಡೆ ಆಗೋವ್ರಿಗೂ.
ಇನ್ನೂ ಒಂದು ಎರಡು ಮೂರು ವರ್ಷ ಮೇಂಟೈನ್ ಮಾಡ್ಬೋದು.
ಈ ದಾಳಿಂಬೆ ಸ್ವಲ್ಪ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದ್ರೆ ಇದಕ್ಕೇನು ಅಷ್ಟೊಂದು ಯಥೇಚ್ಛವಾಗಿ ಇದು ಮಾಡೋಕ್ಕೋಗಲ್ಲ.
ಹ್ಞೂ
ಹಣ್ಣು ರಿಮೂವ್ ಮಾಡ್ತೀವಿ. ಈ ಮಾವಿನಕಾಯಿ ಸೀಸನ್ ಬಂದಾಗ ರೇಟ್ ಏನಾರ ಡಮ್ಮಿ ಆಯಿತು ಅಂದರೆ ಗ್ರೀನ್ ತೆಗೆದ್ಬಿಟ್ಟು ಗಿಡ ತೆಗೆದ್ಬಿಟ್ಟು ಒಂಚೂರು ದಾಳಿಂಬೆ ಮೇಲೆ ಡಿಪೆಂಡ್ ಆಗೋತೀವಿ.
ಸರ್, ಈಗ ದಾಳಿಂಬೆಲಿ ಹೂವು ಸ್ವಲ್ಪ ಕಾಯೆಲ್ಲ ಬಿಟ್ಟಿದ್ದೇವಲ್ಲ, ಅವೆಲ್ಲ ಕಿತ್ತಾಕಬೇಕು ಅಂತಂದರೆ ನೀವು
ಹಾಂ, ರಿಮೂವ್ ಮಾಡ್ಬೇಕಂತೆ. ನಾವು ಸ್ವಲ್ಪ ಬೈಲು ಜಾಸ್ತಿ ಡೆಪ್ತು, ವಿಸ್ತೀರ್ಣನೇ ಜಾಸ್ತಿ ಇದೆ ನಮ್ಮದು. ನಮ್ಮ ಹತ್ರ ಲೇಬರ್ ಇರೋದು ಸ್ವಲ್ಪ ಶಾರ್ಟೇಜು. ನಾವು ಲೋಕಲರ್ನ ಕೂಗಿದ್ರು ಜಾಸ್ತಿ ಬರೋಲ್ಲ. ಹಂಗಾಗಿ ಒಂದಿನ ಲೇಟ್ ಆದ್ರೂ ಹದಿನೈದು ದಿನ ಲೇಟ್ ಆಗ್ಬಿಟ್ರು ನಾವೇ ನಿಧಾನದಾಗ ಮಾಡ್ಕೊಂಬರ್ತಾಯಿದ್ದೀವಿ. ಈಗ ಈ ಫ್ಲ್ಯಾಟಿಗೆ ಇನ್ನೊಂದು ವಾರ ಬಿಟ್ಕೊಂಡು ಇಲ್ಲಿ ಬಂದಾಗ ಕ್ಲೀನಾಗಿ ಕಳೆ ತೆಗಿಬೇಕಾದ್ರೆ, ಗೊಬ್ಬರ ಮಾಡಿಕೊಡ್ಬೇಕಾದ್ರೆ ಎಲ್ಲ ಪೂರ್ತಿ ರಿಮೂವ್ ಮಾಡಿಸ್ಬಿಡ್ತೀವಿ ಹೂವು. ಯಾವುದು ಇಕ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ಮುಂಚೆಯಿಂದಲೂ ರಿಮೂವ್ ಮಾಡಿದ್ದೀವಿ ಆ ಫ್ಲ್ಯಾಟಲ್ಲೂ, ಇದರಲ್ಲೂ ಎಲ್ಲ ರಿಮೂವ್ ಮಾಡಿಬಿಡ್ತೀವಿ.
ಎಲ್ಲ ಕೊಟ್ಟಿಗೆ ಗೊಬ್ಬರ ಕೊಡ್ತೀರಾ ಸರ್?
ಹ್ಞೂ ನೋಡಿರಿ, ಇವೆಲ್ಲ ಈಗ ಆ್ಯಕ್ಚುಲಾಗಿ ಇವು ಬಂದಿದ್ದಾವೆ. ಈಗ ಲೆಕ್ಕಾಚಾರ ವಾಟರ್ ಸಲಬಲ್ಲು ತಾಕತ್ತು ಮಾಡಿಬಿಟ್ರೆ ಇದೇ ಐನೂರು ಗ್ರಾಮ್ ಬರುತ್ತೆ ಕಾಯಿ. ಇದರಲ್ಲೇನು ಮೋಸ ಇಲ್ಲ. ನಾನು ನೋಡಿದ್ದೀನಿ ಯೂಟ್ಯೂಬಲ್ಲಿ ಸಿಕ್ಸ್ ಮಂತು ಸೆವೆನ್ ಮಂತ್ಗೆ ದಾಳಿಂಬೆಯಲ್ಲಿ ಹಣ್ಣು ಬಿಡಿಸಿದ್ದಾರೆ. ಯಾಕಂದರೆ ಇವು ಟಿಶ್ಯೂಯಿಂದ ಬಂದಿರೋಕ್ಕೆ ಇಂತಿಷ್ಟೇ ವರ್ಷ ಆಗ್ಬೇಕಂತೇನಿಲ್ಲ. ನಾವು ಗ್ರೋತಿಂಗ್ ಹೆಂಗೆ ತೊಗೊತೀವಿ, ಹೆಂಗೆ ಅದಕ್ಕೆ ಮ್ಯಾನೇಜ್ಮೆಂಟ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡು. ಏನು ತೊಂದರೆ ಇಲ್ಲ, ಎಲ್ಲ ರಿಮೂವ್ ಮಾಡಿಬಿಟ್ಟು ಕಟಿಂಗ್ ಕೊಟ್ಕೊತೀವಿ ಸರ್. ಇನ್ನು
ಸರ್, ಈ ಪ್ಲಾಟನ್ನು ಎಷ್ಟು ಜನ ನಿರ್ವಹಣೆ ಮಾಡ್ತೀರಾ ಸರ್?
ಅಂದರೆ ನಿರ್ವಹಣೆ ಆಳುಗಳು ಅದೇ ಹೇಳದ್ನಲ್ಲ, ತಿಂಗಳಲ್ಲಿ ಒಂದು ನಾಲ್ಕು ದಿನ ಇದ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ ಈ ಫ್ಲ್ಯಾಟ್ ಮೇಲೆ. ತಿಂಗಳಲ್ಲಿ ನಾಲ್ಕು ಜನ, ನಾಲ್ಕು ದಿನ ಐದು ಜನ ಅಂದರೆ ಇಪ್ಪತ್ತು ಲೇಬರ್ ಬೀಳುತ್ತೆ ನಮಗೆ ತಿಂಗಳಲ್ಲಿ ಒಂದು ಎರಡೂವರೆ ಎಕರೆ ಫ್ಲ್ಯಾಟಿಗೆ. ಇಪ್ಪತ್ತು ಲೇಬರ್ ಅಂದ್ರೂ ಅವರೇಜ್ ನಾವು ಐನೂರು ರೂಪಾಯಿ ತೊಗೊಂಬಿಟ್ರು ಹತ್ತು ಸಾವಿರ ಮೇಂಟೆನೆನ್ಸ್ ಬೇಕಿದ್ದಕ್ಕೆ ಒಂದು ಫ್ಲ್ಯಾಟಿಗೆ. ಈ ಥರ ನಾವು ಮೂರು ಫ್ಲ್ಯಾಟ್ ಇದ್ದಾವೆ, ಮೂವತ್ತು ಸಾವಿರ ಹೋಗುತ್ತೆ. ನನ್ನ ಹತ್ರ ಲೇಬರ್ ಇರೋರು ಕರೆಕ್ಟಾಗಿ ಅಷ್ಟೇ ಜನ, ನಲ್ವತ್ತು ಸಾವಿರ ಆಗುತ್ತೆ. ಒಂದೇ ಒಂದೂವರೆ ಎಕರೆ ಗ್ರೀನ್ ಹೌಸ್ ಇದೆ. ಟೋಟಲ್ ನಾವು ಐದು ಜನ ಲೇಬರಲ್ಲೇ ಬ್ಯಾಲೆನ್ಸ್ ಮಾಡ್ತಾ ಇದ್ದೀವಿ ನಿಧಾನದಾಗಿ, ಏನು ತೊಂದರೆ ಇಲ್ಲ. ನೋಡಿರಿ, ಕಳೆ ಒಂದು ಐತೆ ಅನ್ನೋದು ಬಿಟ್ಟರೆ ಇನ್ಯಾವುದು ಗಿಡದ ಯಾವುದು ಯಾವುದೇ ರೀತಿ ಏನು ಫಾಲ್ಟ್ ಇಲ್ಲ. ಆ ಕಳೆ ಅಲ್ಲಿದೆ, ನಾವು ಬುಡದಲ್ಲೆಲ್ಲ ಕ್ಲೀನ್ ಮಾಡಿದ್ದೀವಿ, ಗೊಬ್ಬರ ಹಾಕಿ ಕೊಟ್ಟಿದ್ದೀವಿ, ಅದಕ್ಕೇನು ಹೋಗ್ಬೇಕಷ್ಟೇ. ಅದು ಅದಕ್ಕೆ ಹೋಗೋಕ್ಕೆ ನಾವು ಫ್ರೀ ಮಾಡಿಕೊಡ್ಬೇಕಷ್ಟೇ. ಅವು ಅಷ್ಟೇ, ಇವೆಲ್ಲ ದೊಡ್ಡ ದೊಡ್ಡ ಗಿಡಗಳು ಇವು. ಇವುಗಳು ಬೇರು ಈ ಕಳೆ ಬೇರಿಗಿಂತ ಸಖತ್ತು ಜಾಸ್ತಿ ಪವರು, ಅಂದರೆ ಇದು ತೊಗೊತವೆ, ಆ ಕಳೆಗಳಿಗೂ ಸಿಗ್ದಂಗೆ ತೊಗೊತವೆ ಇವು.
ಹ್ಞೂ
ಹಂಗಾಗಿ ಏನು ಕಳೆದೇನು ಜಾಸ್ತಿ ನೋಡೋದಕ್ಕೆ ಯಾರಿಗಾರು ಸ್ವಲ್ಪ ನೀಟ್ನೆಸ್ ಕಾಣಿಸ್ಬೇಕನ್ನೋದು ಬಿಟ್ಟರೆ ಕಳೆಯಿಂದ ನಮ್ಮ ಬೆಳೆಗಳಿಗೇನು ತೊಂದರೆ ಆಗಿಲ್ಲ.
ಸರ್, ಈಗ ಬೆಳೆ ಬೆಳೆದ್ರೆ ಮಾರ್ಕೆಟಿಂಗ್ ತುಂಬ ಇಂಪಾರ್ಟೆಂಟು. ನೀವು ಯಾವ ಥರ ಮಾರ್ಕೆಟಿಂಗ್ ಮಾಡ್ತಿದ್ದೀರಾ ಸರ್?
ಈಗ ಪಪ್ಪಾಯಿಗೆ ಡಿಮ್ಯಾಂಡ್ ಇರೋದ್ರಿಂದ ಇಲ್ಲೇ ಬರ್ತಾವ್ರೆ, ಇಲ್ಲೇ ತೊಗೊಂಡೋಗ್ತಾವ್ರೆ.
ಡಿಮ್ಯಾಂಡ್ ಇಲ್ಲ ಅಂದ್ರೂ ಎಲ್ಲಾದರೂ ಒಂದು ಹುಡುಕ್ಬೇಕಲ್ಲ ಸರ್ ಮಾರ್ಕೆಟು, ತಿನ್ನೋ ಪದಾರ್ಥ ಅಲ್ಲ, ಎಲ್ಲಾದರೂ ಪುಷ್ ಮಾಡ್ಬೋದು, ಏನು ತೊಂದರೆ ಏನಿಲ್ಲ. ಸಿಟಿ ಮಾರ್ಕೆಟಿಗೆ ತೊಗೊಂಡೋದ್ರು ನಾವೇ ಸೆಲ್ ಮಾಡ್ಬೋದು, ಅಥವಾ ಬಗ್ಲುಗುಂಟೆಯಲ್ಲಿ ಸೆಲ್ ಮಾಡ್ಬೋದು, ಮಾಕ್ಲಿ ಆರ್ ಎಮ್ ಸಿಯಲ್ಲಿ ಸೆಲ್ ಮಾಡ್ಬೋದು. ಇಲ್ಲ ಅಂದರೆ ಅಲ್ಲಿಗಿಂತ ಒಂದು ಮೂರು ನಾಲ್ಕು ರೂಪಾಯಿ ಬೆಸ್ಟ್ ರೇಟಿಗೆ ಇಲ್ಲೇ ಕೊಡ್ತೀವಿ ಅಂದರೆ ಸ್ವಲ್ಪ ರೇಟ್ ಕಮ್ಮಿ ಮಾಡಿ ಬಂದು ಅವರೇ ಕಿತ್ಕೊಂಡು ತೊಗೊಂಡು ಹೋಗ್ತಾರೆ, ಏನು ತೊಂದರೆ ಏನಿಲ್ಲ.
ಸರ್, ಇನ್ನು ಸಸಿ ಎಲ್ಲ ಎಲ್ಲಿ ಪರ್ಚೇಸ್ ಮಾಡಿದ್ರಿ ಸರ್?
ನಾವು ಸಸಿ ಸರ್ ಇಲ್ಲಿ ಲಿಂಗನಹಳ್ಳಿ ಹತ್ರ ದೇವರಾಜು ಅಂತವ್ರೆ, ಆ ದೇವರಾಜು ಕಡೆ ತಂದು ತಂದಿದ್ವಿ. ಇನ್ನೂ ಬೇರೆ ಕಡೆ ಎಲ್ಲ ಕೊಡ್ತಾರೆ, ಈ ಪಕ್ಕೇಗೌಡ ಪಾಳ್ಯ ಪ್ರಕಾಶು ಅವರು ಕೊಡ್ತಾರೆ. ಅವ್ರ ಹತ್ರ ಸಸಿ ಇದ್ದಿರಲಿಲ್ಲ, ನಾವು ದೇವರಾಜವ್ರ ಹತ್ರ ಅಂತಂದ್ವಿ, ಒಳ್ಳೆ ಸಸಿ ಕೊಟ್ಟರು. ಇದಾದಮೇಲೆ ಇನ್ನೂ ಒಂದು ಎರಡು ಸಾವಿರ ನಮ್ಮವ್ರಿಗೆ ಸಸಿ ಕೊಡಿಸಿದ್ದೀವಿ ದೇವರಾಜ್ ಹತ್ರನೇ. ಅದು ಹೊಸ ಪ್ಲ್ಯಾಂಟಿಂಗ್ ಆಗೈತೆ ಈಗ. ಅವರು ಅದೇನೋ ಈ ತಿಂಗಳಲ್ಲೇ ಪ್ಲ್ಯಾಂಟಿಂಗ್ ಮಾಡಿದ್ರು, ಮಾಡಬೇಕು ಮಾಡಬೇಕು ಅಂತ. ನಾವು ದೇವರಾಜ ಅಣ್ಣಂತಾಗೆ ತರೋದು, ಸ್ವಲ್ಪ ರೀಸನಬಲ್ ರೇಟ್ ಕೊಡ್ತಾರೆ, ಒಂದು ಸ್ವಲ್ಪ ನಂಬರ್ ಆಫ್ ಪ್ಲ್ಯಾಂಟ್ಸ್ ಒಂಚೂರು ಜಾಸ್ತಿ ಕೊಡ್ತಾರೆ, ಬೇರೆ ಥರ ಏನಿಲ್ಲ. ಸ್ವಲ್ಪ ನೋಡ್ಕೊಂಡು ರೈತರಿಗೆ ಬೇಕಾಗಿರೋದು ಕ್ವಾಂಟಿಟಿ. ಒಂದು ಸಾವಿರ ಗಿಡ ತೊಗೊಂಡ್ರೆ ಒಂದು ಅಷ್ಟಕ್ಕೆ ಸ್ಟಿಟ್ ಮಾಡೋಲ್ಲ, ಒಂದು ಇಪ್ಪತ್ತು ಮೂವತ್ತು ಒಂದು ಐವತ್ತು ಗಿಡ ಜಾಸ್ತಿನೇ ಕೊಟ್ಟು ಕಳಿಸ್ತಾರೆ ಒಂಚೂರು. ಅದಕ್ಕೆ ನಾವು ದೇವರಾಜಣ್ಣವ್ರನ್ನೇ ಮೇಂಟೈನ್ ಮಾಡ್ತಾಯಿದ್ದೀವಿ.